ನಮಸ್ಕಾರ. ಭಗವದ್ಗೀತೆ ನಾಲ್ಕನೇ ಅಧ್ಯಾಯ ಜ್ಞಾನಕರ್ಮ ಸನ್ಯಾಸ ಯೋಗದ ಶ್ಲೋಕಗಳ ಅರ್ಥ ಮತ್ತು ವಿವರಣೆ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಹಕಾರದಿಂದ ನಾವು ಇನ್ನಷ್ಟು ಆಧ್ಯಾತ್ಮಿಕ ವಿಷಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಸಾಧ್ಯವಾಗುತ್ತದೆ. ಚಾತುರ್ವರ್ಣ್ಯ ವ್ಯವಸ್ಥೆ ಮತ್ತು ಭಗವಂತನ ಅಕರ್ತೃತ್ವ. ಶ್ಲೋಕ ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಃ ತಸ್ಯ ಕರ್ತಾರಮಪಿ ಮಾಂ ವಿದ್ಯ ಕರ್ತಾರಮವ್ಯಯಂ. ಹದಿಮೂರು. ಅರ್ಥ: ನಾಲ್ಕು ವರ್ಣಗಳ ವ್ಯವಸ್ಥೆಯನ್ನು ಚಾತುರ್ವರ್ಣ್ಯಂ ನಾನು ಮಯಾ ಗುಣಗಳು ಗುಣ ಮತ್ತು ಚಟುವಟಿಕೆಗಳ ಕರ್ಮ ವಿಭಾಗಕ್ಕೆ ಅನುಗುಣವಾಗಿ ವಿಭಾಗಶಃ ಸೃಷ್ಟಿಸಿದ್ದೇನೆ. ಸೃಷ್ಟಂ ಆ ವ್ಯವಸ್ಥೆಯ ಸೃಷ್ಟಿಕರ್ತನಾದರೂ ತಸ್ಯ ಕರ್ತಾರಮಪಿ ನನ್ನನ್ನು ಮಾಡುವವನಲ್ಲ, ಅಕರ್ತಾರಂ ಮತ್ತು ಶಾಶ್ವತ ಅವ್ಯಯಂ ಎಂದು ತಿಳಿ ವಿದ್ಧಿ. ಈ ಶ್ಲೋಕವು ಭಗವಾನ್ ಶ್ರೀಕೃಷ್ಣನು ಸಮಾಜದ ಚಾತುರ್ವರ್ಣ್ಯ ನಾಲ್ಕು ವರ್ಣಗಳು ವರ್ಗಗಳು ವ್ಯವಸ್ಥೆಯ ಮೂಲವನ್ನು ವಿವರಿಸುತ್ತಾನೆ ಮತ್ತು ತಾನು ಈ ಸೃಷ್ಟಿಯ ಕರ್ತೃವಾಗಿದ್ದರೂ ಅದಕ್ಕೆ ಅಂಟಿಕೊಂಡಿಲ್ಲ ಎಂಬುದನ್ನು ಸ್ಪಷ್ಟಪಡಿಸುತ್ತಾನೆ. ಇದು ಭಾರತೀಯ ಸಮಾಜದಲ್ಲಿ ವರ್ಣ ವ್ಯವಸ್ಥೆ ಕುರಿತಾದ ಪ್ರಮುಖ ಶ್ಲೋಕಗಳಲ್ಲಿ ಒಂದಾಗಿದೆ. ವಿವರವಾದ ವಿವರಣೆ. ಒಂದು. ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಃ. ನಾಲ್ಕು ವರ್ಣಗಳ ವ್ಯವಸ್ಥೆಯನ್ನು ನಾನು ಗುಣಗಳು ಮತ್ತು ಚಟುವಟಿಕೆಗಳ ವಿಭಾಗಕ್ಕೆ ಅನುಗುಣವಾಗಿ ಸೃಷ್ಟಿಸಿದ್ದೇನೆ. ಚಾತುರ್ವರ್ಣ್ಯಂ ಇದು ನಾಲ್ಕು ಸಾಮಾಜಿಕ ಅಥವಾ ವೃತ್ತಿಪರ ವರ್ಗಗಳನ್ನು ಸೂಚಿಸುತ್ತದೆ. ಬ್ರಾಹ್ಮಣ ಜ್ಞಾನಿಗಳು, ಶಿಕ್ಷಕರು, ಪೂಜಾರಿಗಳು, ಕ್ಷತ್ರಿಯ ಆಡಳಿತಗಾರರು, ಯೋಧರು, ವೈಶ್ಯ ವ್ಯಾಪಾರಿಗಳು, ಕೃಷಿಕರು ಮತ್ತು ಶೂದ್ರ ಸೇವಕರು, ಕಾರ್ಮಿಕರು. ಮಯಾ ಸೃಷ್ಟಂ ಈ ವ್ಯವಸ್ಥೆಯನ್ನು ಭಗವಾನ್ ಕೃಷ್ಣನು ಪರಮಾತ್ಮನು ಸೃಷ್ಟಿಸಿದ್ದಾನೆ ಎಂದು ಹೇಳುತ್ತಾನೆ. ಇದು ಮಾನವ ನಿರ್ಮಿತ ಕಟ್ಟುಪಾಡುಗಳಲ್ಲ, ಬದಲಿಗೆ ದೈವಿಕ ಸೃಷ್ಟಿಯ ಒಂದು ಭಾಗ ಎಂದು ಸೂಚಿಸುತ್ತದೆ. ಗುಣಕರ್ಮ ವಿಭಾಗಶಃ ಇದು ಈ ವ್ಯವಸ್ಥೆಯ ಅಡಿಪಾಯ. ವರ್ಣ ವ್ಯವಸ್ಥೆಯು ಹುಟ್ಟಿನ ಆಧಾರದ ಮೇಲೆ ಜನ್ಮನ ಅಲ್ಲ, ಬದಲಿಗೆ ವ್ಯಕ್ತಿಯ ಸ್ವಭಾವ, ಗುಣ ಮತ್ತು ಆ ಸ್ವಭಾವಕ್ಕೆ ಅನುಗುಣವಾದ ಕಾರ್ಯಗಳು, ಕರ್ಮ ಅಥವಾ ವೃತ್ತಿಗಳ ವಿಭಾಗದ ಆಧಾರದ ಮೇಲೆ ರೂಪುಗೊಂಡಿದೆ. ಗುಣಗಳು ಸತ್ವ, ರಜ, ತಮ ಎಂಬ ಮೂರು ಪ್ರಕೃತಿಯ ಗುಣಗಳು ವ್ಯಕ್ತಿಗಳ ಸ್ವಭಾವವನ್ನು ರೂಪಿಸುತ್ತವೆ. ಉದಾಹರಣೆಗೆ, ಸತ್ವಗುಣ ಪ್ರಧಾನರು ಜ್ಞಾನಕ್ಕೆ ಒಲವು ತೋರಿದರೆ, ಬ್ರಾಹ್ಮಣರ ಲಕ್ಷಣ, ರಜೋಗುಣ ಪ್ರಧಾನರು ಕ್ರಿಯೆ ಮತ್ತು ಅಧಿಕಾರಕ್ಕೆ ಒಲವು ತೋರಬಹುದು, ಕ್ಷತ್ರಿಯರ ಲಕ್ಷಣ. ಕರ್ಮಗಳು ವ್ಯಕ್ತಿಯ ಗುಣಗಳ ಆಧಾರದ ಮೇಲೆ ಅವರಿಗೆ ಸ್ವಾಭಾವಿಕವಾಗಿ ಹೊಂದಿಕೊಳ್ಳುವ ವೃತ್ತಿಗಳು ಮತ್ತು ಕರ್ತವ್ಯಗಳು. ಈ ಶ್ಲೋಕವು ಸಾಮಾಜಿಕ ವ್ಯವಸ್ಥೆಯನ್ನು ವರ್ಗೀಕರಿಸುವ ಒಂದು ಮೂಲಭೂತ ತತ್ವವನ್ನು ನೀಡುತ್ತದೆ. ಅದು ವ್ಯಕ್ತಿಗಳ ಸಹಜ ಒಲವು ಮತ್ತು ಸಾಮರ್ಥ್ಯಗಳನ್ನು ಗುರುತಿಸಿ ಅದಕ್ಕನುಗುಣವಾಗಿ ಸಾಮಾಜಿಕ ಕಾರ್ಯಗಳನ್ನು ಹಂಚುವ ಉದ್ದೇಶವನ್ನು ಹೊಂದಿತ್ತು. ಇದು ಜನರನ್ನು ವರ್ಗೀಕರಿಸುವ ಒಂದು ವೈಜ್ಞಾನಿಕ ವಿಧಾನ, ವ್ಯಕ್ತಿಯ ಸ್ವಭಾವ ಮತ್ತು ಅವನು ಸಮಾಜಕ್ಕೆ ಹೇಗೆ ಕೊಡುಗೆ ನೀಡಬಲ್ಲ ಎಂಬುದರ ಆಧಾರದ ಮೇಲೆ. ಎರಡು. ತಸ್ಯ ಕರ್ತಾರಮಪಿ ಮಾಂ ವಿದ್ಯಕರ್ತಾರಮವ್ಯಯಂ. ಆ ಸೃಷ್ಟಿಯ ಕರ್ತೃವಾಗಿದ್ದರೂ ನನ್ನನ್ನು ಮಾಡುವವನಲ್ಲ ಮತ್ತು ಶಾಶ್ವತ ಎಂದು ತಿಳಿ. ತಸ್ಯ ಕರ್ತಾರಮಪಿ ಕೃಷ್ಣನು ಈ ಚಾತುರ್ವರ್ಣ್ಯ ವ್ಯವಸ್ಥೆಯ ಸೃಷ್ಟಿಕರ್ತ ಎಂದು ಹೇಳುತ್ತಾನೆ. ಅಂದರೆ ಅವನು ಈ ವ್ಯವಸ್ಥೆಯ ರೂವಾರಿ. ಮಾಂ ವಿದ್ಧಿ ಅಕರ್ತಾರಮವ್ಯಯಂ. ಆದರೆ ಈ ಸೃಷ್ಟಿಯ ಕರ್ತೃವಾಗಿದ್ದರೂ ಕೃಷ್ಣನು ತಾನು ಈ ಕರ್ಮದ ಫಲಕ್ಕೆ ಬದ್ಧನಲ್ಲ, ಅಕರ್ತಾರಂ, ಮತ್ತು ತಾನು ನಾಶರಹಿತ, ಅವ್ಯಯಂ ಎಂದು ತಿಳಿಯಬೇಕು ಎಂದು ಹೇಳುತ್ತಾನೆ. ಇದು ಭಗವಂತನ ದೈವಿಕ ಅಕರ್ತೃತ್ವದ ತತ್ವವನ್ನು ವಿವರಿಸುತ್ತದೆ. ಸಾಮಾನ್ಯ ಮನುಷ್ಯರು ಕರ್ಮ ಮಾಡಿದಾಗ ಅದರ ಫಲದಿಂದ ಬಂಧಿತರಾಗುತ್ತಾರೆ. ಆದರೆ ಭಗವಂತನು ಕರ್ಮಗಳನ್ನು ಮಾಡುತ್ತಿದ್ದರೂ ಅವನು ಅವುಗಳಿಗೆ ಅಂಟಿಕೊಳ್ಳುವುದಿಲ್ಲ, ಅವುಗಳ ಫಲದಿಂದ ಪ್ರಭಾವಿತನಾಗುವುದಿಲ್ಲ. ಅವನು ನಿಷ್ಪಕ್ಷಪಾತಿಯಾಗಿ ಮತ್ತು ಯಾವುದೇ ಸ್ವಾರ್ಥವಿಲ್ಲದೆ ಕಾರ್ಯನಿರ್ವಹಿಸುತ್ತಾನೆ. ಅವನ ಜನ್ಮಕರ್ಮಗಳು ದಿವ್ಯವಾಗಿದ್ದು ಅವು ಅವನನ್ನು ಬಂಧಿಸುವುದಿಲ್ಲ. ಶ್ಲೋಕ ಒಂಬತ್ತು. ಈ ಶ್ಲೋಕದ ಮಹತ್ವ. ವರ್ಣ ವ್ಯವಸ್ಥೆಯ ಮೂಲ ಉದ್ದೇಶ. ಈ ಶ್ಲೋಕವು ವರ್ಣ ವ್ಯವಸ್ಥೆಯ ಮೂಲ ಉದ್ದೇಶವು ಸಾಮಾಜಿಕ ಶ್ರೇಣೀಕರಣ ಅಥವಾ ತಾರತಮ್ಯವಲ್ಲ, ಬದಲಿಗೆ ವ್ಯಕ್ತಿಗಳ ಸಹಜ ಗುಣಗಳು ಮತ್ತು ಸಾಮರ್ಥ್ಯಗಳ ಆಧಾರದ ಮೇಲೆ ಕರ್ತವ್ಯಗಳನ್ನು ವಿಭಜಿಸಿ ಸಮಾಜದಲ್ಲಿ ಸುವ್ಯವಸ್ಥೆ ಮತ್ತು ಸಮರ್ಥ ಕಾರ್ಯನಿರ್ವಹಣೆಯನ್ನು ಸಾಧಿಸುವುದು ಎಂಬುದನ್ನು ಸ್ಪಷ್ಟಪಡಿಸುತ್ತದೆ. ಇದು ನಂತರದ ಕಾಲದಲ್ಲಿ ಜನ್ಮಾಧಾರಿತ ಜಾತಿ ಪದ್ಧತಿಯಾಗಿ ರೂಢಿಯಲ್ಲಿ ಬಂದ ತಾರತಮ್ಯದಿಂದ ಭಿನ್ನವಾಗಿದೆ. ಭಗವಂತನ ಅಕರ್ತೃತ್ವ. ಭಗವಂತನು ಸೃಷ್ಟಿಕರ್ತನಾಗಿದ್ದರೂ ಆ ಸೃಷ್ಟಿ ಮತ್ತು ಅದರ ಕಾರ್ಯಗಳಿಂದ ಪ್ರಭಾವಿತನಾಗದೆ ನಿಷ್ಪಕ್ಷಪಾತಿಯಾಗಿ ಮತ್ತು ನಿರ್ಲಿಪ್ತನಾಗಿ ಉಳಿಯುತ್ತಾನೆ ಎಂಬುದನ್ನು ಇದು ತೋರಿಸುತ್ತದೆ. ಇದು ಅವನ ದಿವ್ಯ ಮತ್ತು ಅತೀಂದ್ರಿಯ ಸ್ವಭಾವದ ಮತ್ತೊಂದು ಮುಖ. KarmaYoga ದ ಅನ್ವಯ. ಭಗವಂತನು ಕರ್ಮ ಮಾಡುತ್ತಿದ್ದರೂ ಅಂಟಿಕೊಳ್ಳದೆ ಇರುವಂತೆ, ಮನುಷ್ಯರೂ ಕೂಡ ಕರ್ಮಫಲದ ಆಸಕ್ತಿ ಇಲ್ಲದೆ ತಮ್ಮ ಕರ್ತವ್ಯಗಳನ್ನು ನಿರ್ವಹಿಸಬೇಕು ಎಂಬ KarmaYoga ದ ತತ್ವಕ್ಕೆ ಇದು ಒಂದು ಉದಾಹರಣೆಯಾಗಿದೆ. ಗುಣಗಳ ಪ್ರಾಮುಖ್ಯತೆ. ವ್ಯಕ್ತಿಯ ಜನ್ಮಕ್ಕಿಂತ ಅವನ ಗುಣಗಳಿಗೆ, ಸತ್ವ, ರಜ, ತಮ ಮತ್ತು ಆ ಗುಣಗಳಿಂದ ಉಂಟಾಗುವ ಕರ್ಮಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ ಎಂಬುದನ್ನು ಇದು ಒತ್ತಿ ಹೇಳುತ್ತದೆ. ಸಂಕ್ಷಿಪ್ತವಾಗಿ, ಹದಿಮೂರನೇ ಶ್ಲೋಕವು ಭಗವಾನ್ ಕೃಷ್ಣನು ಸಮಾಜದ ಚಾತುರ್ವರ್ಣ್ಯ ವ್ಯವಸ್ಥೆಯನ್ನು ವ್ಯಕ್ತಿಗಳ ಗುಣ ಮತ್ತು ಕರ್ಮಗಳ ಆಧಾರದ ಮೇಲೆ ಸೃಷ್ಟಿಸಿದ್ದಾನೆ ಎಂದು ಹೇಳುತ್ತಾನೆ. ಆದರೆ ತಾನು ಈ ವ್ಯವಸ್ಥೆಯ ಸೃಷ್ಟಿಕರ್ತನಾಗಿದ್ದರೂ ಅವನು ಯಾವುದೇ ಕರ್ಮಬಂಧನಕ್ಕೆ ಒಳಪಡುವುದಿಲ್ಲ ಮತ್ತು ಶಾಶ್ವತನಾಗಿದ್ದಾನೆ ಎಂದು ಸ್ಪಷ್ಟಪಡಿಸುತ್ತಾನೆ. ಇದು ವರ್ಣ ವ್ಯವಸ್ಥೆಯ ಮೂಲ ಉದ್ದೇಶವನ್ನು ಮತ್ತು ಭಗವಂತನ ದಿವ್ಯ ನಿರ್ಲಿಪ್ತತೆಯನ್ನು ವಿವರಿಸುತ್ತದೆ. ಕರ್ಮಬಂಧನದಿಂದ ಮುಕ್ತಿ ಮತ್ತು ಭಗವಂತನ ನಿರ್ಲಿಪ್ತತೆ. ಶ್ಲೋಕ: ನ ಮಾಂ ಕರ್ಮಾಣಿ ಲಿಂಪಂತಿ ನ ಮೇ ಕರ್ಮಫಲೇ ಸ್ಪೃಹಾ ಇತಿ ಮಾಂ ಯೋಽಭಿಜಾನಾತಿ ಕರ್ಮಭಿರ್ನ ಸ ಬಧ್ಯತೆ. ಹದಿನಾಲ್ಕು. ಅರ್ಥ: ಕರ್ಮಗಳು, ಚಟುವಟಿಕೆಗಳು ನನ್ನನ್ನು ಮಾಂ ಎಂದಿಗೂ ಕಳಂಕಗೊಳಿಸುವುದಿಲ್ಲ, ಬಂಧಿಸುವುದಿಲ್ಲ, ನ ಲಿಂಪಂತಿ, ಮತ್ತು ನನಗೆ ಕರ್ಮದ ಫಲದಲ್ಲಿ ಕರ್ಮಫಲೇ ಯಾವುದೇ ಸ್ಪೃಹೆ ಆಸೆ ಇಲ್ಲ, ನ ಮೇ ಸ್ಪೃಹಾ. ಈ ರೀತಿಯಲ್ಲಿ ನನ್ನನ್ನು ಮಾಂ ಯಾರು ನಿಜವಾಗಿ ಇತಿ ಯೋಽಭಿಜಾನಾತಿ ಅರಿಯುತ್ತಾನೋ, ಅವನು ಕರ್ಮಗಳಿಂದ ಕರ್ಮಭಿಃ ಎಂದಿಗೂ ಬಂಧಿತನಾಗುವುದಿಲ್ಲ, ನ ಸ ಬಧ್ಯತೆ. ಈ ಶ್ಲೋಕವು ಹಿಂದಿನ ಶ್ಲೋಕದ ಶ್ಲೋಕ ಹದಿಮೂರು ಮುಂದುವರಿದ ಭಾಗವಾಗಿದ್ದು, ಭಗವಾನ್ ಕೃಷ್ಣನು ತನ್ನ ಕರ್ಮಗಳ ನಿರ್ಲಿಪ್ತ ಸ್ವರೂಪವನ್ನು ಮತ್ತಷ್ಟು ಸ್ಪಷ್ಟಪಡಿಸುತ್ತಾನೆ ಮತ್ತು ಈ ದಿವ್ಯ ಗುಣವನ್ನು ಅರಿತುಕೊಳ್ಳುವವರಿಗೆ ಸಿಗುವ ಫಲವನ್ನು ವಿವರಿಸುತ್ತಾನೆ. ಇದು KarmaYoga ದ ಮೂಲಭೂತ ತತ್ವಗಳಲ್ಲಿ ಒಂದಾಗಿದೆ. ವಿವರವಾದ ವಿವರಣೆ. ಒಂದು. ನ ಮಾಂ ಕರ್ಮಾಣಿ ಲಿಂಪಂತಿ. ಕರ್ಮಗಳು ನನ್ನನ್ನು ಎಂದಿಗೂ ಕಳಂಕಗೊಳಿಸುವುದಿಲ್ಲ, ಬಂಧಿಸುವುದಿಲ್ಲ.
ಲಿಂಪಂತಿ ಎಂದರೆ ಲೇಪಿಸುವುದು, ಕಳಂಕಗೊಳಿಸುವುದು ಅಥವಾ ಬಂಧಿಸುವುದು. ಸಾಮಾನ್ಯ ಜೀವಿಯು ಕರ್ಮಗಳನ್ನು ಮಾಡಿದಾಗ ಅವುಗಳ ಶುಭ ಅಥವಾ ಅಶುಭ ಫಲಗಳಿಂದ ಬಂಧಿತನಾಗುತ್ತಾನೆ. ಅಂದರೆ ಕರ್ಮಗಳು ಜೀವಿಯನ್ನು ಸಂಸಾರ ಚಕ್ರದಲ್ಲಿ ಇರಿಸುತ್ತವೆ. ಆದರೆ ಕೃಷ್ಣನು ತಾನು ಈ ನಿಯಮಕ್ಕೆ ಅತೀತ ಎಂದು ಹೇಳುತ್ತಾನೆ. ಅವನು ಇಡೀ ವಿಶ್ವದ ಸೃಷ್ಟಿ, ಸ್ಥಿತಿ ಮತ್ತು ಲಯಕ್ಕೆ ಕಾರಣನಾಗಿದ್ದರೂ ಮತ್ತು ಅಸಂಖ್ಯಾತ ಕರ್ಮಗಳನ್ನು ನಿರ್ವಹಿಸುತ್ತಿದ್ದರೂ ಆ ಯಾವುದೇ ಕರ್ಮಗಳು ಅವನನ್ನು ಬಂಧಿಸುವುದಿಲ್ಲ. ಅವನಿಗೆ ಯಾವುದೇ ಕರ್ಮಬಂಧನವಿಲ್ಲ. ಇದು ಅವನ ದಿವ್ಯತ್ವದ ಲಕ್ಷಣ. ಎರಡು ನ ಮೇ ಕರ್ಮಫಲೇ ಸ್ಪೃಹಾ. ನನಗೆ ಕರ್ಮದ ಫಲದಲ್ಲಿ ಯಾವುದೇ ಸ್ಪೃಹೆ, ಆಸೆ ಇಲ್ಲ. ಕರ್ಮಗಳು ಬಂಧನಕ್ಕೆ ಕಾರಣವಾಗುವ ಮುಖ್ಯ ಕಾರಣವೆಂದರೆ ಕರ್ಮಫಲದಲ್ಲಿನ ಆಸಕ್ತಿ ಅಥವಾ ಬಯಕೆ. ಆದರೆ ಭಗವಂತನಿಗೆ ಯಾವುದೇ ಆಸೆಗಳಿಲ್ಲ. ಅವನು ಸ್ವಯಂಪೂರ್ಣ ಮತ್ತು ನಿತ್ಯ ತೃಪ್ತ. ಅವನಿಗೆ ಯಾವುದನ್ನೂ ಪಡೆಯಬೇಕಾದ ಅಗತ್ಯವಿಲ್ಲ. ಅವನು ಲೋಕೋದ್ಧಾರಕ್ಕಾಗಿ, Dharma ಸಂಸ್ಥಾಪನೆಗಾಗಿ ಶ್ಲೋಕ ಏಳು ಎಂಟು ಕರ್ಮಗಳನ್ನು ಮಾಡಿದರೂ ಅವುಗಳ ಫಲದಲ್ಲಿ ಯಾವುದೇ ವೈಯಕ್ತಿಕ ಆಸಕ್ತಿ ಅಥವಾ ಬಯಕೆ ಇರುವುದಿಲ್ಲ. ಈ ನಿರ್ಲಿಪ್ತತೆಯೇ ಅವನನ್ನು ಕರ್ಮಬಂಧನದಿಂದ ಮುಕ್ತನಾಗಿರಿಸುತ್ತದೆ. ಮೂರು ಇತಿಮಾಂ ಯೋಲ್ಭಿಜಾನಾತಿ. ಈ ರೀತಿಯಲ್ಲಿ ನನ್ನನ್ನು ಯಾರು ನಿಜವಾಗಿ ಅರಿಯುತ್ತಾನೋ. ಇತಿ ಮಾಂ ಅಭಿಜಾನಾತಿ ಎಂದರೆ ಯಾರು ನನ್ನನ್ನು ಈ ರೀತಿಯಲ್ಲಿ ಅಂದರೆ ಕರ್ಮಗಳಿಂದ ಬಂಧಿತನಾಗದವನಾಗಿ, ಕರ್ಮಫಲದಲ್ಲಿ ಆಸಕ್ತಿ ಇಲ್ಲದವನಾಗಿ ನಿಜವಾಗಿ ಅರ್ಥಮಾಡಿಕೊಳ್ಳುತ್ತಾನೋ. ಇಲ್ಲಿಯೂ ಅಭಿಜಾನಾತಿ ಎಂದರೆ ಕೇವಲ ಬೌದ್ಧಿಕ ತಿಳುವಳಿಕೆಯಲ್ಲ, ಬದಲಿಗೆ ಆಳವಾದ, ಅನುಭವಾತ್ಮಕವಾದ ಮತ್ತು ದೃಢವಾದ ನಂಬಿಕೆಯಿಂದ ಕೂಡಿದ ಜ್ಞಾನ. ಭಗವಂತನ ಈ ದಿವ್ಯ ಗುಣವನ್ನು ತಮ್ಮ ಜೀವನಕ್ಕೆ ಅನ್ವಯಿಸಿಕೊಳ್ಳಲು ಪ್ರಯತ್ನಿಸುವವರು. ನಾಲ್ಕು ಕರ್ಮಭಿರ್ನ ಸ ಬಧ್ಯತೆ. ಅವನು ಕರ್ಮಗಳಿಂದ ಎಂದಿಗೂ ಬಂಧಿತನಾಗಿರುವುದಿಲ್ಲ. ಇದು ಈ ಜ್ಞಾನದ ಪ್ರಮುಖ ಫಲ. ಭಗವಂತನಂತೆ ಯಾರು ಕರ್ಮಫಲದಲ್ಲಿ ಆಸಕ್ತಿಯಿಲ್ಲದೆ ಕರ್ತವ್ಯವೆಂದು ಭಾವಿಸಿ ಕರ್ಮಗಳನ್ನು ನಿರ್ವಹಿಸುತ್ತಾರೋ ಮತ್ತು ಭಗವಂತನ ಈ ನಿರ್ಲಿಪ್ತ ಸ್ವಭಾವವನ್ನು ಅರ್ಥಮಾಡಿಕೊಳ್ಳುತ್ತಾರೋ ಅಂತಹವರು ತಾವು ಮಾಡುವ ಕರ್ಮಗಳಿಂದ ಬಂಧಿತರಾಗುವುದಿಲ್ಲ. ಇದು ನಿಷ್ಕಾಮ KarmaYoga ದ ಮೂಲ ಸಿದ್ಧಾಂತ. ಕರ್ಮ ಮಾಡುವುದು ಅನಿವಾರ್ಯ, ಆದರೆ ಅದರ ಫಲದ ಆಸಕ್ತಿಯೇ ಬಂಧನಕ್ಕೆ ಕಾರಣ. ಭಗವಂತನು ಯಾವುದೇ ಫಲದ ಆಸಕ್ತಿಯಿಲ್ಲದೆ ಕರ್ಮ ಮಾಡುವ ಉದಾಹರಣೆಯಾಗಿದ್ದಾನೆ. ಅವನಂತೆ ನಿರ್ಲಿಪ್ತರಾಗಿ ಕರ್ಮ ಮಾಡಿದರೆ ಅವರು ಕೂಡ ಕರ್ಮಬಂಧನದಿಂದ ಮುಕ್ತರಾಗುತ್ತಾರೆ ಮತ್ತು ಪುನರ್ಜನ್ಮ ಚಕ್ರದಿಂದ ಹೊರಬರುತ್ತಾರೆ. ಶ್ಲೋಕ ಒಂಬತ್ತರಲ್ಲಿ ಹೇಳಿದಂತೆ. ಈ ಶ್ಲೋಕದ ಮಹತ್ವ. KarmaYoga ದ ಸಾರ. ಈ ಶ್ಲೋಕವು KarmaYoga ದ ಪ್ರಮುಖ ತತ್ವವನ್ನು ಸಾರುತ್ತದೆ. ಭಗವಂತನು ಹೇಗೆ ಕರ್ಮ ಮಾಡುತ್ತಿದ್ದರೂ ನಿರ್ಲಿಪ್ತನಾಗಿದ್ದಾನೋ ಅದೇ ರೀತಿ ಮಾನವರು ಕೂಡ ಫಲದ ಆಸಕ್ತಿ ಇಲ್ಲದೆ ಕರ್ಮ ಮಾಡಿದರೆ ಅವರು ಬಂಧನದಿಂದ ಮುಕ್ತರಾಗುತ್ತಾರೆ. ಮೋಕ್ಷಕ್ಕೆ ಮಾರ್ಗ. ಕರ್ಮಬಂಧನದಿಂದ ಮುಕ್ತಿ ಮೋಕ್ಷಕ್ಕೆ ಅಡಿಪಾಯ. ಈ ಜ್ಞಾನದಿಂದ ಜೀವಿಯು ಸಂಸಾರ ಚಕ್ರದಿಂದ ಹೊರಬರಲು ಸಾಧ್ಯ. ಭಗವಂತನ ಆದರ್ಶ. ಕೃಷ್ಣನು ಇಲ್ಲಿ ತಾನೇ ಪರಿಪೂರ್ಣ ಕರ್ಮಯೋಗಿ ಎಂಬುದನ್ನು ತೋರಿಸುತ್ತಾನೆ. ಅವನು ನಿಷ್ಕಾಮ ಕರ್ಮದ ಅಂತಿಮ ಉದಾಹರಣೆ. ಮಾನಸಿಕ ಶಾಂತಿ. ಫಲದ ಆಸಕ್ತಿ ಇಲ್ಲದೆ ಕರ್ಮ ಮಾಡುವುದು ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡುತ್ತದೆ ಮತ್ತು ಶಾಂತಿಯನ್ನು ನೀಡುತ್ತದೆ. ಒಬ್ಬ ವ್ಯಕ್ತಿಯು ತನ್ನ ಕರ್ತವ್ಯಗಳನ್ನು ಸಮರ್ಪಣಾ ಭಾವದಿಂದ, ಆದರೆ ಫಲದ ಬಗ್ಗೆ ಆತಂಕವಿಲ್ಲದೆ ನಿರ್ವಹಿಸಿದಾಗ ಅವನು ಹೆಚ್ಚು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಬಹುದು.
ಸಂಕ್ಷಿಪ್ತವಾಗಿ, ಹದಿನಾಲ್ಕನೇ ಶ್ಲೋಕವು ಭಗವಾನ್ ಕೃಷ್ಣನು ತನ್ನ ಕರ್ಮಗಳಿಂದ ಹೇಗೆ ಬಂಧಿತನಾಗುವುದಿಲ್ಲ ಮತ್ತು ಕರ್ಮಫಲದಲ್ಲಿ ಆಸಕ್ತಿ ಹೊಂದಿಲ್ಲ ಎಂಬುದನ್ನು ವಿವರಿಸುತ್ತದೆ.
ಇದು ಮೂರು ಹೊತ್ತು ತಗೊಳ್ಳಿ, ಇದು ಎರಡು ಹೊತ್ತು ತಗೊಳ್ಳಿ. ಹೊಟ್ಟೆ ನೋವು ಜಾಸ್ತಿ ಆದರೆ ಇದು ಇನ್ನೊಂದು ತಗೊಳ್ಳಿ.
ಇದೇ ರೀತಿಯಲ್ಲಿ ಭಗವಂತನ ಈ ಗುಣವನ್ನು ಅರಿತು ಫಲದ ಆಸಕ್ತಿಯಿಲ್ಲದೆ ಕರ್ಮ ಮಾಡುವವನು ಕೂಡ ಕರ್ಮಬಂಧನದಿಂದ ಮುಕ್ತನಾಗುತ್ತಾನೆ ಎಂಬ ಮಹತ್ವದ ಸಂದೇಶವನ್ನು ನೀಡುತ್ತದೆ.
ನಮಸ್ಕಾರ.
ಭಗವದ್ಗೀತೆ ನಾಲ್ಕನೇ ಅಧ್ಯಾಯ ಜ್ಞಾನಕರ್ಮ ಸನ್ಯಾಸ ಯೋಗದ ಶ್ಲೋಕಗಳ ಅರ್ಥ ಮತ್ತು ವಿವರಣೆ. ಈ ಅಧ್ಯಾಯವು ಭಗವಾನ್ ಶ್ರೀಕೃಷ್ಣನು ಅರ್ಜುನನಿಗೆ ಜ್ಞಾನದ ಮಹತ್ವ, ಕರ್ಮದ ಸ್ವರೂಪ ಮತ್ತು ಸನ್ಯಾಸದ ನಿಜವಾದ ಅರ್ಥವನ್ನು ವಿವರಿಸುವ ಅತ್ಯಂತ ಮಹತ್ವದ ಭಾಗವಾಗಿದೆ. ಇಲ್ಲಿ ಕೃಷ್ಣನು ತನ್ನ ಅವತಾರಗಳ ಉದ್ದೇಶವನ್ನು, ಜ್ಞಾನದ ಪರಂಪರೆಯನ್ನು ಮತ್ತು ಜ್ಞಾನದಿಂದ ಕರ್ಮಗಳು ಹೇಗೆ ಶುದ್ಧವಾಗುತ್ತವೆ ಎಂಬುದನ್ನು ಸ್ಪಷ್ಟಪಡಿಸುತ್ತಾನೆ.